ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ ಕೂಡ? ಸೊ ಮತ್ತೊಮ್ಮೆ Sathish all in one YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ನಿಮಗೆ Karnataka S S L C results two thousand nineteen K S E E B K A R S S L C exam results date ಬಗ್ಗೆ ಮಾತನಾಡ್ತೀನಿ. ಅದು ಯಾವಾಗ ರಿಸಲ್ಟ್ಸ್ ಅನ್ನುವಂಥದ್ದು ಅನೌನ್ಸ್ ಮಾಡುತ್ತೆ ಅನ್ನುವಂಥದ್ದು ಸುಮಾರು ಜನ ಪ್ರಶ್ನೆ ಕೇಳಿದ್ದೀರಾ ಕಾಮೆಂಟ್ ಬಾಕ್ಸಲ್ಲಿ, ಯಾವಾಗ S S L C two thousand ನೈನ್ಟೀನ್ದು results ಬರುತ್ತೆ ಸರ್ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಮಾತನಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ವಿಡಿಯೋದ ಕೊನೆಯಲ್ಲಿರುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಭಾಳ ಬೇಗ ಸಿಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲು ನೀವು ಗೂಗಲ್ ಡಾಟ್ ಕಾಮನ್ನು ಓಪನ್ ಮಾಡಿ. ಸೊ ಅಲ್ಲಿ Karnataka S S L C results two thousand nineteen ಅಂತ ಸರ್ಚ್ ಮಾಡಿದ್ರೆ ಸುಮಾರು ವೆಬ್ಸೈಟ್ಸಲ್ಲಿ ರಿಸಲ್ಟ್ಸ್ ಬಗ್ಗೆ ಮಾತನಾಡಿದ್ದಾರೆ. ಅದರಲ್ಲಿ ಒಂದು ವೆಬ್ಸೈಟ್ಗೆ ಸಂಬಂಧಪಟ್ಟ ಹಾಗೆ ಸೊ ಅದನ್ನು ಓಪನ್ ಮಾಡಿ ನೋಡಿದಾಗ ಸೊ ರಿಸಲ್ಟ್ಸ್ಗೆ ಸಂಬಂಧಪಟ್ಟಾಗಿರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಡೇಟ್ಸ್ ಅನ್ನುವಂಥದ್ದು. ಸೊ ಅವರ ಅಫಿಷಿಯಲ್ ವೆಬ್ಸೈಟ್ ಬಂದು K W W dot K A R results dot N I C dot in ಅನ್ನುವಂಥದ್ದು ಎಸ್ ಎಸ್ ಎಲ್ ಸಿ ಬೋರ್ಡ್ನ ಒಂದು ಅಫಿಷಿಯಲ್ ವೆಬ್ಸೈಟು. ಬಟ್ ಆ ವೆಬ್ಸೈಟ್ನಲ್ಲಿ ಯಾವಾಗ ಒಂದು ರಿಸಲ್ಟ್ಸ್ ಅನೌನ್ಸ್ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಇನ್ನೂ ಮಾಹಿತಿ ನೀಡಲಿಲ್ಲ. ಖಚಿತವಾದಂಥ ಮಾಹಿತಿಯನ್ನು ನೀಡಿದ ತಕ್ಷಣ ನಿಮಗೊಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ಆದರೂ ಸೊ ಅಲ್ಲಿ ಸರ್ಚ್ ಮಾಡಿದಾಗ ಒಂದಷ್ಟು ರಿಸಲ್ಟ್ಸ್ ಬರುತ್ತೆ ಗೂಗಲ್ ಡಾಟ್ ಕಾಮಲ್ಲಿ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋದಾದರೆ ಎಕ್ಸ್ಪೆಕ್ಟೆಡ್ ಡೇಟ್ ಬಂದು ಎಕ್ಸಾಮು ನಿಮಗೆ ಕಂಡಕ್ಟ್ ಆಗಿದೆ ಆಲ್ರೆಡಿ. ಸೊ ಎಕ್ಸಾಮ್ ಡೇಟ್ ಬಂದು ಮಾರ್ಚ್ ಮತ್ತು ಏಪ್ರಿಲಲ್ಲಿ ಸೊ ಎಕ್ಸಾಮ್ಸ್ ಅನ್ನುವಂಥದ್ದು ಮುಗಿದಿದೆ. ಈಗ ನಾಲ್ಕನೇ ತಾರೀಕು ಏಪ್ರಿಲ್ಗೆ ಎಕ್ಸಾಮ್ ಅನ್ನುವಂಥದ್ದು ಮುಗಿದಿದೆ. ಬಟ್ ರಿಸಲ್ಟ್ಸ್ ಅನೌನ್ಸ್ ಆಗ್ತಕ್ಕಂಥದ್ದು ಸೊ ಅದು ಅದಕ್ಕೆ ಸಂಬಂಧಪಟ್ಟಾಗೆ ಎಕ್ಸ್ಪೆಕ್ಟೆಡ್ ಡೇಟ್ ಬಂದು ಮೇ ಫಸ್ಟ್ ವೀಕಲ್ಲಿ ಬರುತ್ತೆ ಅಂತ. ಸೊ ಲಾಸ್ಟ್ ಟೈಮ್ ಕೂಡ last year two thousand eighteen results ಕೂಡ ಮೇ ಫಸ್ಟ್ ವೀಕಲ್ಲೇ ಬಂದಿತ್ತು. ಬಹುಶಃ ಏಳನೇ ತಾರೀಕು ಬಂದಿತ್ತು ಅಂತ ಅನಿಸುತ್ತೆ. ಸೊ ರಿಸಲ್ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಎರಡರ ರಿಸಲ್ಟ್ಸು ಒನ್ ಟೂ ಡೇಸ್ ಒಳಗಡೆಗೆ ಲಾಸ್ಟ್ ಇಯರ್ ಮೇ ಮಂತಲ್ಲೇ ಬಂದಿತ್ತು. ಸೊ ಬಹುಶಃ ಈ ವರ್ಷ ಕೂಡ ಮೇ ಮಂತಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕೆ ಅಂತಂದರೆ ಅಥವಾ ಅದಕ್ಕಿಂತ ಮುಂಚೆ ಒಂದು ವಿ ಒಂದು ಟೂ ತ್ರೀ ಡೇಸ್ ಕೂಡ ಬಿಫೋರ್ ಕೂಡ ಬರುವಂಥ ಸಾಧ್ಯತೆ ಇದೆ. ಯಾಕೆ ಅಂತಂದರೆ ಈಗ ಆಲ್ರೆಡಿ ಹತ್ತನೇ ತಾರೀಕಿಂದ, ಅಂದರೆ ಇದೇ ತಿಂಗಳ ಹತ್ತನೇ ತಾರೀಕಿಂದ ಸೊ ರಿ ಒಂದು ಮೌಲ್ಯಮಾಪನ ಕಾರ್ಯ ಅನ್ನುವಂಥದ್ದು ಕೂಡ ಆರಂಭಗೊಂಡಿದೆ. ಬಹುಶಃ ಇಪ್ಪತ್ತನೇ ತಾರೀಕು ಒಳಗಡೆಗೆ ವ್ಯಾಲ್ಯೂಯೇಷನ್ ಮುಗಿದ್ರೂ ಕೂಡ ಸೊ ನನ್ನ ಪ್ರಕಾರ ಮೇ ಫಸ್ಟ್ ವೀಕ್ ಅಥವಾ ಏಪ್ರಿಲ್ ಲಾಸ್ಟ್ ವೀಕ್ ಅಂತಂದರೆ ಒಂದು ಏಪ್ರಿಲ್ ಟ್ವೆಂಟಿ ಏಯ್ಟಿಂದ ಮೇ ಫಿಫ್ತ್ ಒಳಗಡೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ರಿಸಲ್ಟ್ಸ್ ಅನ್ನುವಂಥದ್ದು ಟೂ ತೌಸಂಡ್ ನೈನ್ಟೀನ್ಗೆ ಸಂಬಂಧಪಟ್ಟ ಹಾಗೆ ಬರುತ್ತೆ ಅನ್ನುವಂಥದ್ದು ನನ್ನ ಊಹೆ. ಸೊ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಸೊ ಇನ್ನೂ ಎಕ್ಸಾಕ್ಟ್ ಡೇಟ್ ಅನ್ನುವಂಥದ್ದು ಅನೌನ್ಸ್ ಆಗಲಿಲ್ಲ. ಎಕ್ಸಾಕ್ಟ್ ಡೇಟ್ ಅನೌನ್ಸ್ ಆಗಿದ ತಕ್ಷಣ ನಿಮಗೊಂದು ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಹೇಗಿತ್ತು ಇವತ್ತಿನ ಒಂದು ವಿಡಿಯೋ? ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಉತ್ತಮವಾದಂಥ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಶುಭ ದಿನ.